ಈ ಭಾರತದ ಚಿತ್ರರಂಗದಲ್ಲಿ ಈಗ ತುಂಬಾ ಹೆಸರು ಮಾಡ್ತಾ ಇರೋದು ಅಂದ್ರೆ ಅದು pushpa 2 ಸಿನಿಮಾ. ಕೇವಲ 3 ದಿನದಲ್ಲಿ 300 ಕೋಟಿ ರೂಪಾಯಿನ ದಾಖಲಿಸಿದೆ. ಇನ್ನೇನು 700 ಕೋಟಿ ರೂಪಾಯಿ ದಾಖಲಿಸುತ್ತೆ ಅಂತ ಕೂಡ ಸಿನಿಮಾ ನಿರೀಕ್ಷೆಯಲ್ಲಿದೆ. ಡೈರೆಕ್ಟರ್ ಸುಕುಮಾರ್ ಅವರು ಮಾಸ್ ಆಡಿಯನ್ಸ್ನ ಸೆಳೆಯೋದ್ರಲ್ಲಿ ಇಲ್ಲಿ ಗೆದ್ದಿದ್ದಾರೆ ಅಂತಾನೆ ಹೇಳಬಹುದು. ಡೈಲಾಗ್ಸ್ಗಳ ಮುಖಾಂತರ ಆಗಿರಬಹುದು, ಫೈಟ್ ಆಗಿರಬಹುದು, ಹಾಗೂ ಶ್ರೀವಲ್ಲಿ ಹಾಗೂ pushpa ನಡುವೆ ಇರುವಂತಹ ಕೆಮಿಸ್ಟ್ರಿ ಆಗಿರಬಹುದು, ಸಾಂಗ್ಸ್ ಆಗಿರಬಹುದು.
अंगारों का अंबर सा लगता है मेरा सामे।
ಇನ್ನೊಂದು ಕಾರಣ ಏನು ಅಂದ್ರೆ ಸಿನಿಮಾ ಪಬ್ಲಿಸಿಟಿ ಬಗ್ಗೆನೇ ಒಂದು ಸ್ಕ್ರಿಪ್ಟ್ ಅನ್ನ ಬರೆದು ಆ ಪಬ್ಲಿಸಿಟಿಯನ್ನ ಮಾಡಿತ್ತು. ಅಂದ್ರೆ ಯಾವ ಯಾವ ಪ್ರಮುಖ ನಗರಗಳಲ್ಲಿ ಇವೆಂಟ್ಗಳನ್ನ ಮಾಡಬೇಕು, ಯಾವ ರೀತಿ ಆಡಿಯನ್ಸ್ನ ಸೆಳಿಬೇಕು ಅಂತ ಹೇಳಿ ಯಾವ ಯಾವ ನಗರಗಳನ್ನ, ಇದು ಕೂಡ ಒಂದು ರೀಸನ್ ಆಯ್ತು pushpa 2 ಸಿನಿಮಾದ ಒಂದು ಪಬ್ಲಿಸಿಟಿ ಆಗೋದಕ್ಕೆ ಹಾಗೂ ಜನಗಳನ್ನ ಅಟ್ರಾಕ್ಟ್ ಮಾಡೋದಕ್ಕೆ. ಈ ಮೂರು ಕಾರಣಗಳಿಂದ ಸಿನಿಮಾ ಜನರಿಗೆ ಗೊತ್ತಾಗೋ ತರ ಆಯ್ತು ಹಾಗೂ ಇದು ಒಂದು ದಾಖಲೆಯನ್ನ ಸೃಷ್ಟಿ ಮಾಡೋದಕ್ಕೆ ಒಂದು ದಾರಿಯನ್ನು ಕೂಡ ಮಾಡಿಕೊಡ್ತು ಅಂತಾನೆ ಹೇಳ್ಬೋದು. ನಮಸ್ಕಾರ, ಸಮಗ್ರ ನ್ಯೂಸ್ಗೆ ಸ್ವಾಗತ. ನಾನು ರಚನಾ ನಂಜುಂಡ. ಈ ಭಾರತದ ಚಿತ್ರರಂಗದಲ್ಲಿ ಈಗ ತುಂಬಾ ಹೆಸರು ಮಾಡ್ತಾ ಇರೋದು ಅಂದ್ರೆ ಅದು pushpa 2 ಸಿನಿಮಾ. ಈ ಹಿಂದೆ ಕೂಡ pushpa the rice ತನ್ನದೇ ಆದಂತಹ ಹೆಸರು ಮಾಡಿ ತನ್ನ ದಾಖಲೆಗಳನ್ನ ಸೃಷ್ಟಿ ಮಾಡಿತ್ತು. ಈಗ ಅದೇ ರೀತಿ pushpa 2 ಕೂಡ ಒಂದು ದೊಡ್ಡ ಹೆಸರನ್ನೇ ಮಾಡ್ತಾ ಇದೆ ಅಂತಾನೆ ಹೇಳಬಹುದು. ಕೇವಲ 3 ದಿನದಲ್ಲಿ 300 ಕೋಟಿ ರೂಪಾಯಿನ ದಾಖಲಿಸಿದೆ. ಇನ್ನೇನು 700 ಕೋಟಿ ರೂಪಾಯಿ ದಾಖಲಿಸುತ್ತೆ ಅಂತ ಕೂಡ ಸಿನಿಮಾ ನಿರೀಕ್ಷೆಯಲ್ಲಿದೆ. ಈ ಸಿನಿಮಾ ಇಷ್ಟೊಂದು ಹೆಸರು ಮಾಡೋದಕ್ಕೆ ಹಾಗೂ ಇಷ್ಟೊಂದು ಖ್ಯಾತಿಯನ್ನ ಪಡೆಯೋದಕ್ಕೆ ಏನ್ ಕಾರಣ ಅಂತ ನೋಡೋದಾದ್ರೆ ಅದಕ್ಕೆ ಮುಖ್ಯವಾಗಿ 3 ಕಾರಣ ಇದೆ. ಮೊದಲನೇ ಕಾರಣ ಏನು ಅಂದ್ರೆ ಡೈರೆಕ್ಟರ್ ಸುಕುಮಾರ್ ಅವರು ಮಾಸ್ ಆಡಿಯನ್ಸ್ನ ಸೆಳೆಯೋದ್ರಲ್ಲಿ ಇಲ್ಲಿ ಗೆದ್ದಿದ್ದಾರೆ ಅಂತಾನೆ ಹೇಳಬಹುದು. ಡೈಲಾಗ್ಸ್ಗಳ ಮುಖಾಂತರ ಆಗಿರಬಹುದು, ಫೈಟ್ ಆಗಿರಬಹುದು, ಹಾಗೂ ಶ್ರೀವಲ್ಲಿ ಹಾಗೂ pushpa ನಡುವೆ ಇರುವಂತಹ ಕೆಮಿಸ್ಟ್ರಿ ಆಗಿರಬಹುದು, ಸಾಂಗ್ಸ್ ಆಗಿರಬಹುದು. ಹೀಗಾಗಿ ರಿಪೀಟ್ ಆಡಿಯನ್ಸ್ ಸಿನಿಮಾಗೆ ಬರ್ತಾ ಇದ್ದಾರೆ ಅಂತ ಕೂಡ ಮಾತಿದೆ. ಇನ್ನೊಂದು ಕಾರಣ ಏನು ಅಂದ್ರೆ ಸಿನಿಮಾ ಪಬ್ಲಿಸಿಟಿ ಬಗ್ಗೆನೇ ಒಂದು ಸ್ಕ್ರಿಪ್ಟ್ ಅನ್ನ ಬರೆದು ಆ ಪಬ್ಲಿಸಿಟಿಯನ್ನ ಮಾಡಿತ್ತು. ಅಂದ್ರೆ ಯಾವ ಯಾವ ಪ್ರಮುಖ ನಗರಗಳಲ್ಲಿ ಇವೆಂಟ್ಗಳನ್ನ ಮಾಡಬೇಕು, ಯಾವ ರೀತಿ ಆಡಿಯನ್ಸ್ನ ಸೆಳಿಬೇಕು ಅಂತ ಹೇಳಿ ಯಾವ ಯಾವ ನಗರಗಳಲ್ಲಿ ಇವೆಂಟ್ಗಳನ್ನ ಮಾಡಬೇಕು ಅಂತ ಒಂದು ಲಿಸ್ಟ್ ಅನ್ನ ಮಾಡಿಕೊಂಡು ಅದೇ ರೀತಿ ಅಲ್ಲಲ್ಲಿ ಇವೆಂಟ್ಗಳನ್ನ ಮಾಡ್ಕೊಂಬಂದ್ರು. ಇದು ಕೂಡ ಒಂದು ರೀಸನ್ ಆಯ್ತು pushpa 2 ಸಿನಿಮಾದ ಒಂದು ಪಬ್ಲಿಸಿಟಿ ಆಗೋದಕ್ಕೆ ಹಾಗೂ ಜನಗಳನ್ನ ಅಟ್ರಾಕ್ಟ್ ಮಾಡೋದಕ್ಕೆ. ಈ ರೀತಿ ಅಟ್ರಾಕ್ಟ್ ಮಾಡಿದ್ರಿಂದ ಸಿನಿಮಾದ ಹೈಪ್ ಕೂಡ ಜಾಸ್ತಿ ಕ್ರಿಯೇಟ್ ಆಗಿದ್ರಿಂದ ಇನ್ನೊಂದ್ ಕಡೆ ಅವರು ಟಿಕೆಟ್ ಪ್ರೈಸ್ ಅನ್ನ ಕೂಡ ಜಾಸ್ತಿ ಮಾಡಿದ್ರು. ಈ ಮೂರು ಕಾರಣಗಳಿಂದ ಸಿನಿಮಾ ಜನರಿಗೆ ಗೊತ್ತಾಗೋ ತರ ಆಯ್ತು ಹಾಗೂ ಇದು ಒಂದು ದಾಖಲೆಯನ್ನ ಸೃಷ್ಟಿ ಮಾಡೋದಕ್ಕೆ ಒಂದು ದಾರಿಯನ್ನು ಕೂಡ ಮಾಡಿಕೊಡ್ತು ಅಂತಾನೆ ಹೇಳ್ಬೋದು. ಈ ನಡುವೆ allu arjun ಅವರು ಪವನ್ ಕಲ್ಯಾಣ್ ಅವರಿಗೆ ಒಂದು ಇವೆಂಟ್ ಅಲ್ಲಿ thanks ಅನ್ನ ಕೂಡ ಹೇಳಿದ್ದಾರೆ. ಯಾಕಾಗಿ ಅಂತ ನೋಡೋದಾದ್ರೆ, ಈ ಹಿಂದೆ ಪವನ್ ಕಲ್ಯಾಣ್ ಅವರು ಒಂದು ಪ್ರೆಸ್ ಮೀಟ್ ಅಲ್ಲಿ ಹೇಳಿದ್ರು, ಈ ಹಿಂದೆ ಬರ್ತಿದ್ದಂತಹ ಸಿನಿಮಾಗಳಲ್ಲಿ ಕಾಡನ್ನ ರಕ್ಷಣೆ ಮಾಡೋರು, ಮರಗಳನ್ನ ರಕ್ಷಣೆ ಮಾಡೋರು ಹೀರೋಗಳಾಗಿ ಕಾಣಿಸ್ತಿದ್ರು. ಆ ಸಮಯದಲ್ಲಿ ರಾಜ್ಕುಮಾರ್ ಅವ್ರ ಗಂಧದ ಗುಡಿ ಸಿನಿಮಾವನ್ನ ಎಕ್ಸಾಂಪಲ್ ಆಗಿ ಕೂಡ ಕೊಟ್ರು. ಆದ್ರೆ ಈಗೆಲ್ಲ ಏನಾಗ್ತಿದೆ ಅಂದ್ರೆ, ಮರ ಕಡಿಯೋರು, ಸ್ಮಗ್ಲಿಂಗ್ ಮಾಡೋರ್ನೆಲ್ಲ ಹೀರೋ ರೀತಿ ತೋರಿಸ್ತಾ ಇದ್ದಾರೆ. ಇದು ಒಂದ್ ರೀತಿ ಇಂಡೈರೆಕ್ಟ್ ಆಗಿ pushpa ಸಿನಿಮಾ ಬಗ್ಗೆ ಮಾತಾಡಿದ ತರನೇ ಇತ್ತು. ಹೀಗಾಗಿ ಈ allu arjun ಹಾಗೂ ಪವನ್ ಕಲ್ಯಾಣ್ ಅವ್ರಿಗೆ ಏನೋ ಭಿನ್ನಾಭಿಪ್ರಾಯಗಳು ಇರಬಹುದು ಅಂತ ಚರ್ಚೆ ಕೂಡ ಇತ್ತು. ಆದ್ರೆ ಈಗ ಒಂದು ಇವೆಂಟ್ ನಲ್ಲಿ allu arjun ಅವರು ಪವನ್ ಕಲ್ಯಾಣ್ ಅವರಿಗೆ thanks ಅನ್ನ ಹೇಳಿದ್ದಾರೆ. ಯಾಕಾಗಂದ್ರೆ ಈಗ ಚಂದ್ರಬಾಬು ನಾಯ್ಡು ಅವರು ಸಿಎಂ ಆಗಿದ್ದಾರೆ ಆಂಧ್ರ ಪ್ರದೇಶದಲ್ಲಿ. ಅವ್ರ ಜೊತೆ ಮೈತ್ರಿ ಮಾಡ್ಕೊಂಡಂತಹ ಪವನ್ ಕಲ್ಯಾಣ್ ಅವರು DCM ಆಗಿದ್ದಾರೆ. ಈಗ ಅವ್ರು DCM ಆಗಿರೋದ್ರಿಂದ ಅಲ್ಲಿ ಆಂಧ್ರ ಪ್ರದೇಶದಲ್ಲಿ ಸಿನಿಮಾದ ಟಿಕೆಟ್ ದರವನ್ನ ಹೆಚ್ಚಳ ಮಾಡೋದಕ್ಕೆ ಅವ್ರ ಪರ್ಮಿಷನ್ ತುಂಬಾ ಅಗತ್ಯ ಆಗುತ್ತೆ. ಹಾಗಾಗಿ ಅವರು ಪರ್ಮಿಷನ್ ಕೊಟ್ಟಿದ್ರಿಂದ ಸಿನಿಮಾದ ಟಿಕೆಟಿನ ದರವನ್ನ ಹೆಚ್ಚಳ ಮಾಡೋದಕ್ಕೆ ಸಾಧ್ಯ ಆಯ್ತು. ಇದು ಸಿನಿಮಾಗೆ ಒಂದ್ ರೀತಿ ಪ್ಲಸ್ ಪಾಯಿಂಟ್ ಆಯ್ತು. ಹಾಗಾಗಿ ಹೆಚ್ಚಳ ಆಗಿದ್ರಿಂದ ಸಿನಿಮಾ ಕೂಡ ಇಷ್ಟು ಭರ್ಜರಿಯಾಗಿ ಕಲೆಕ್ಷನ್ ಅನ್ನ ಮಾಡೋದಕ್ಕೆ ಸಾಧ್ಯವಾಯ್ತು. ಹೀಗಾಗಿ allu arjun ಅವರು ಪವನ್ ಕಲ್ಯಾಣ್ ಅವರಿಗೆ thanks ಅನ್ನ ಹೇಳಿದ್ದಾರೆ. ಹೀಗಾಗಿ ಈ ಹಳೆ ಭಿನ್ನಾಭಿಪ್ರಾಯಗಳು ಕೂಡ ಒಂದ್ ರೀತಿ ಶಮನ ಆಗಿದೆ ಅಂತಾನೆ ಹೇಳ್ಬಹುದು. ಇನ್ನು ಸಿನಿಮಾ 700 ಗಡಿ ದಾಟತ್ತಾ ಅಂತ ಕಾದ್ ನೋಡ್ಬೇಕಾಗಿದೆ. ಇದಾಗಿತ್ತು ಇಂದಿನ ಸಮಗ್ರ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾರಿ ಸಮಗ್ರ ನ್ಯೂಸ್, ನೇರ ನುಡಿ.